ಎಲ್ರಿಗೂ ನಮಸ್ಕಾರ. Welcome back to my YouTube channel Meena Shivu. ಇವತ್ತಿನ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆದಂಥ ವಿಡಿಯೋ ಅಂತ ಹೇಳ್ಬೋದು. ಮೆಡಿಟೇಷನನ್ನು ಯಾರೆಲ್ಲ ಆರಂಭ ಮಾಡ್ತಾ ಇದ್ದೀರಾ ಅಂಥವರಿಗೆ. ನಾವಿವಾಗ ಆರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಮಾಡೋಕ್ಕಾಗ್ತಾ ಇಲ್ಲ. ಮಾಡುವಾಗ ಕೆಲವೊಂದಿಷ್ಟನ್ನು ನಾವು ಫೇಸ್ ಮಾಡ್ತಾ ಇದ್ವಿ. ಸೊ ಅವೆಲ್ಲವನ್ನು ಕೂಡ ಹೇಗೆ ಕಂಟ್ರೋಲ್ ಮಾಡ್ಕೋಬೇಕು ಅನ್ನುವಂಥದ್ದು. ಮೆಡಿಟೇಷನನ್ನು ನಾವು ಮಾಡ್ತಾ ಇರ್ತೀವಿ, ಬಟ್ ಅದು ನಮ್ಮ ಮೈಂಡು ಕಂಟ್ರೋಲಿಗೆ ಬರಲ್ಲ, ನಾವು ಯಾವ ಥರ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಸಾಕಷ್ಟು ಜನ ಕೇಳ್ತಾ ಇರೋದ್ರಿಂದ ಮೋಸ್ಟ್ ವಾಂಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಬಿಗಿನರ್ಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಮೆಡಿಟೇಷನನ್ನು ಮಾಡುವಾಗ ಯಾವ ರೀತಿ ಮಾಡಬೇಕಾಗತ್ತೆ, ಏನೆಲ್ಲ ನಮ್ಮ ಮೈಂಡಲ್ಲಿ ಇಟ್ಕೋಬೇಕಾಗತ್ತೆ ಅನ್ನುವಂಥದ್ದನ್ನು ಡೀಟೇಲ್ಸ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗಿದ್ದೀನಿ. meditation ಬಗ್ಗೆ ನನಗೆ ಗೊತ್ತಿರುವಂಥ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ಸನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಹಾಗೆ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಖಂಡಿತ ಯೂಸ್ಫುಲ್ ಇದೆ. ಹಾಗೆಯೇ ಯಾರೆಲ್ಲ ವಿಡಿಯೋವನ್ನು ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡಿಲ್ವೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಮೆಡಿಟೇಷನನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಸ್ಟ್ರೆಸ್ ಕಮ್ಮಿ ಆಗುತ್ತೆ, ಸಂತೋಷವಾಗಿರ್ತೀವಿ ಮತ್ತು ಮನಸ್ಸು ಶಾಂತವಾಗಿರುತ್ತೆ. meditation ಮಾಡೋದ್ರಿಂದ ಬ್ರೈನ್ಗೆ ತುಂಬ ಒಳ್ಳೆಯದು. meditation ಮಾಡಲಿಕ್ಕೆ ಒಂದು ಶಾಂತವಾದಂಥ ಪ್ಲೇಸು, ಅಂದರೆ ಪ್ರಶಾಂತವಾಗಿರಬೇಕು. ಆ ಪ್ಲೇಸಲ್ಲಿ ನೀವು ಹೋದರೆ, ಆ ಪ್ಲೇಸಲ್ಲಿ ನೀವಿದ್ದರೆ ನಿಮಗೆ ಒಂಥರ ನೆಮ್ಮದಿ ಸಿಗ್ತಿರಬೇಕು. ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ಪ್ಲೇಸ್ ಆ ಥರ ಇರುತ್ತೆ. ನಿಮ್ಮ ದೇವ್ರ ಮನೆ ಆಗಿರ್ಬೋದು, ಅಥವಾ ನಿಮ್ಮ ಸ್ಟಡಿ ರೂಮ್ ಆಗಿರ್ಬೋದು, ಅಥವಾ ಔಟ್ಸೈಡು ನಿಮ್ಮ ಮನೆಯ ಸುತ್ತಮುತ್ತ ಯಾವುದೋ ಒಂದು ಪ್ಲೇಸ್ ಆಗಿರುತ್ತೆ. ಸೊ ಆ ಪ್ಲೇಸನ್ನು ಚಾಯ್ಸ್ ಮಾಡ್ಕೊಳ್ಳಿ. ಅಲ್ಲಿ ನೀವು ಕುತ್ಕೊಂಡಾಗ ಪ್ರಶಾಂತತೆ ಇರಬೇಕು, ಹಾಗೆ ನಿಮ್ಮ ಮನಸ್ಸಿಗೂ ಕೂಡ ತುಂಬ ಹುಮ್ಮಸ್ಸನ್ನು ಕೊಡ್ತಿರಬೇಕು. ಅಂಥ ಪ್ಲೇಸನ್ನು ಚಾಯ್ಸ್ ಮಾಡ್ಕೊಳ್ಳಿ. ಇನ್ನು ಧ್ಯಾನಕ್ಕೆ ಕುಳಿತುಕೊಳ್ಳುವಾಗ ನೇರವಾಗಿ ಕುತ್ಕೋಬೇಕು ಅಂತ ಹೇಳ್ತಾರೆ. ನೇರವಾಗಿ ನಿಮಗೆ ಯಾವ ಥರ ಕಂಫರ್ಟಬಲ್ ಅನಿಸುತ್ತೋ ಆ ಥರ ಕೂತ್ಕೊಳ್ಳಿ. ಸುಖಾಸನದಲ್ಲಿ ಬೇಕಾದರೆ ಕೂತ್ಕೊಳ್ಳಿ, ಅಥವಾ ಪದ್ಮಾಸನದಲ್ಲಿ ಬೇಕಾದರೆ ಕೂತ್ಕೊಳ್ಳಿ, ಅಥವಾ ನಿಮಗೆ ನೆಲದ ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ ಅಂತಂದರೆ ನೀವು ಚೇರ್ ಮೇಲೆ ಬೇಕಾದರೂ ಕೂತ್ಕೋಬೋದು. ಬಟ್ ನಿಮಗೆ ಯಾವ ಥರ ಕಂಫರ್ಟಬಲ್ ಅನಿಸುತ್ತೋ ಆ ಥರ ಕೂತ್ಕೋಬೋದು. ಆದಷ್ಟು ನೇರವಾಗಿ ಕುಳಿತುಕೊಳ್ಳೋಕ್ಕೆ ಟ್ರೈ ಮಾಡಿ. ಯಾಕೆಂದರೆ ನಿಮ್ಮ ಬೆನ್ನು ಹುರಿ ಏನಿರುತ್ತಲ್ವ ಅದು ನೇರವಾಗಿರಲಿ. ಆ ಥರ ಕೂತ್ಕೊಳ್ಳೋಕ್ಕೆ ಮೊದಲೇ ನಿಮಗೆ ಒಂದೇ ದಿನಕ್ಕೆ ಆ ಥರ ಕೂತ್ಕೊಳ್ಳಿಕ್ಕೆ ಕಷ್ಟ ಆಗ್ಬೋದು. ಕ್ರಮೇಣ ಅದನ್ನು ರೂಢಿ ಮಾಡ್ಕೊಂಡ್ಬಿಟ್ಟು ಅದನ್ನು ಕಂಟ್ರೋಲಿಗೆ ತೊಗೊಂಡು ಬನ್ನಿ. ಅಂದರೆ ನೇರವಾಗಿ ಕೂತ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾ ಹೋಗಿ. ಧ್ಯಾನ ಮಾಡ್ತಾ ಇರುವಂಥವರು ನಿಮ್ಮ ಕೈಯನ್ನು ಹಿಂದೆ ಮುಂದೆ ಸರಿಸುವಂಥದ್ದಾಗಿರ್ಬೋದು, ಅಥವಾ ನೀವು ಪದ್ಮಾಸನದಲ್ಲಿ ಕೂತ್ಕೊಂಡಿದ್ರೆ ಅದನ್ನು ಸುಖಾಸನಕ್ಕೆ ಕನ್ವರ್ಟ್ ಮಾಡ್ಕೊಳ್ಳೋವಂಥದ್ದಾಗಿರ್ಬೋದು. ಈ ಥರ ಮಾಡ್ಬೋದು. ಅಂದರೆ ಬಾಡಿಯನ್ನು ನೀವು ಅಲ್ಗಾಡಿಸ್ಬೋದು, ಆದರೆ ಯಾವುದೇ ಕಾರಣಕ್ಕೂ ಕಣ್ಣನ್ನು ಬಿಡಬಾರ್ದು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಮೆಡಿಟೇಷನನ್ನು ಆರಂಭ ಮಾಡಿದ ನಂತರ ನಮ್ಮ ನೆತ್ತಿಯ ಮೇಲೆ ಸಹಸ್ರಾರ ಚಕ್ರ ಅಂತ ಇರುತ್ತೆ. ಆ ಚಕ್ರ ಯೂನಿವರ್ಸ್ಗೆ ಕನೆಕ್ಟ್ ಆಗಿರುತ್ತೆ. ಯೂನಿವರ್ಸಲ್ಲಿ ಇರುವಂಥ ಎಲ್ಲ ಎನರ್ಜಿಯನ್ನು, ಎಲ್ಲ ಗ್ರಾವಿಟಿಯನ್ನು ಎಳ್ಕೊಳ್ತಾ ಇರುತ್ತೆ. ನಾವು ಕೈ ಅಥವಾ ಕಾಲು ಇದನ್ನೆಲ್ಲದನ್ನು ಕೂಡ ಏನಾದರೂ ಸ್ವಲ್ಪ ನಾವು ಅಲ್ಗಾಡಿಸಿದ್ರೆ, ಅಥವಾ ನಾವಿವಾಗ ಎರಡೂ ಕೈಗಳನ್ನು ಲಾಕ್ ಮಾಡಿಕೊಂಡು ಕೂತ್ಕೊಂಡಿರ್ತೀವಿ, ಇನ್ ಕೇಸ್ ನಮಗೆ ಏನೋ ಪ್ರಾಬ್ಲಮ್ ಆಗಿ ಏನೋ ಒಂಥರ ಸಮಸ್ಯೆ ಆದಾಗ ಹಾಗೆ ಅದನ್ನು ತೆಗೆದ್ವಿ ಅಂತಂದರೆ ಒಂದು 10% ಎನರ್ಜಿ ಹೋಗುತ್ತೆ. ಅದೇ ನೀವೇನಾದರೂ ಕಾಲುಗಳನ್ನು ಚೇಂಜಸ್ ಮಾಡ್ಕೊಂಡ್ರಿ ಅಂತಂದರೆ ಒಂದು 10% ಹೋಗುತ್ತೆ.
ಆದರೆ ನೀವು ಕಣ್ಣುಗಳನ್ನು ತೆರೆದ್ರಿ ಅಂತ ಹೇಳಿದರೆ 80%ಇಂದ 100% ಏನು ಯೂನಿವರ್ಸಿಂದ ಬಂದಿರುವಂಥ ಎನರ್ಜಿ ಏನಿರುತ್ತಲ್ಲ ಅದೆಲ್ಲದೂ ಕೂಡ ಹೋಗ್ಬಿಡತ್ತೆ. ಹಾಗಾಗಿ ಕಣ್ಣುಗಳನ್ನು ಯಾವುದೇ ಕಾರಣಕ್ಕೂ ತೆಗಿಬಾರ್ದು. ನೀವೊಂದು 10 ನಿಮಿಷ ಧ್ಯಾನ ಮಾಡ್ತಾ ಇದ್ದೀರಂತ ಹೇಳಿದರೆ ಸ್ಟಾರ್ಟಿಂಗಲ್ಲಿ ಇದೆಲ್ಲದೂ ಕೂಡ ಆಗ್ತಿರತ್ತೆ. ಸೊ ಯಾವುದೇ ಕಾರಣಕ್ಕೂ ಕಣ್ಣನ್ನು ತೆಗಿಬೇಡಿ. ಆ ಥರ ಕುತ್ಕೊಂಡು ಏನು ಮಾಡ್ತಾ ಹೋಗಿ ಮೆಡಿಟೇಷನನ್ನು ಆರಂಭ ಮಾಡ್ಕೊಳ್ಳಿ. ನಿಧಾನಕ್ಕೆ ಕುತ್ಕೊಂಡಾದಮೇಲೆ ನೀವು ಮಾಡುವಂಥ ಕೆಲಸ ಮೊದಲನೇದು ಏನು ಅಂತ ಹೇಳಿದರೆ, ಸುಖಾಸನದಲ್ಲಿ ಆರಾಮಾಗಿ ಕುತ್ಕೊಳ್ತೀರಾ. ಕುತ್ಕೊಂಡಾದಮೇಲೆ ಕಣ್ಣನ್ನು ಮುಚ್ಕೊಳ್ತೀರಾ. ಕಣ್ಣನ್ನು ಮುಚ್ಚಿ ಆದಮೇಲೆ ದೀರ್ಘವಾದಂಥ ಉಸಿರನ್ನು ಎಳ್ಕೋಬೇಕು. ದೀರ್ಘವಾದ ಉಸಿರನ್ನು ಬಿಡ್ತಾ ಹೋಗಬೇಕು. ಫಸ್ಟು ನೀವು ಮಾಡುವಂಥ ಕೆಲಸನೇ ಇದು, ಉಸಿರನ್ನು ಗಮನಿಸುವಂಥದ್ದು. ಅಂದರೆ ಉಸಿರಾಟ ಕ್ರಿಯೆಯನ್ನು ಗಮನಿಸುವಂಥದ್ದು. ನೀವು ಉಸಿರನ್ನು ಒಳಗೆ ತಗೊಳ್ಳುವಂಥದ್ದು, ಉಸಿರನ್ನು ಹೊರಗೆ ಹಾಕುವಂಥದ್ದು, ಇದರತ್ತ ನಿಮ್ಮ ಗಮನ ಹೋಗಬೇಕಾಗತ್ತೆ. ನೀವು ದೀರ್ಘವಾಗಿ ಉಸಿರನ್ನು ತಗೊಳ್ಳಿ, ದೀರ್ಘವಾಗಿ ಉಸಿರನ್ನು ಹೊರಗೆ ಬಿಡಿ ಅನ್ನುವಂಥದ್ದು ಮೆಡಿಟೇಷನಲ್ಲಿ ಇದನ್ನೇ ಯಾಕೆ ಹೇಳ್ತಾರೆ ಅಂತ ಹೇಳಿದರೆ, ನಿಮ್ಮ ಪ್ರಾಣವಾಯು ಇರುವಂಥದ್ದು ನಿಮ್ಮ ಉಸಿರಾಟ ಕ್ರಿಯೆಯಲ್ಲಿ. ಸೊ ಹಾಗಾಗಿಯೇ ನಾವು ಅಬ್ಸರ್ವ್ ಮಾಡುವಂಥದ್ದು ನಮ್ಮೊಳಗಡೆ ನಾವಿರಬೇಕಾಗತ್ತೆ. ಹಾಗಾಗಿಯೇ ನಾವು ಉಸಿರಾಟ ಕ್ರಿಯೆಯತ್ತ ಜಾಸ್ತಿ ಗಮನವನ್ನು ಕೊಡಬೇಕು. ಇನ್ನು ಸೈಂಟಿಫಿಕ್ ಆಗಿ ನಾವು ಇದಕ್ಕೆ ಒತ್ತನ್ನು ಕೊಡುವಂಥದ್ದು, ಮೆಡಿಟೇಷನನ್ನು ಮಾಡಲಿಕ್ಕೆ ಸಮಯವನ್ನು ಯಾವಾಗ ಚಾಯ್ಸ್ ಮಾಡಬೇಕು ಅಂತ ಹೇಳಿದರೆ, ಬೆಳಗ್ಗಿನ ಸಮಯವನ್ನು ನಾವು ಯಾವತ್ತೂ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಮೆಡಿಟೇಷನ್ಗೆ ಸಂಬಂಧಪಟ್ಟಾಗೆ ಬೆಳಗ್ಗೆ ಹೊತ್ತು ಮಾಡಿದರೆ, ಬೆಳಗ್ಗಿನ ಹೊತ್ತು ನಮ್ಮ ವಾತಾವರಣದಲ್ಲಿ ಸಾಕಷ್ಟು ಆಮ್ಲಜನಕ ಇರುತ್ತೆ, ಅದು ಶುದ್ಧವಾದಂಥ ಆಮ್ಲಜನಕ ಇರುತ್ತೆ. ಹಾಗೆ ನಿಮ್ಮ ಮೈಂಡ್ ಕೂಡ ತುಂಬಾ ಫ್ರೆಶ್ ಇರುತ್ತೆ. ಯಾವುದೇ ಥರದ ಜಂಜಾಟ ಇಲ್ಲದೆ, ಯಾವುದೇ ಆಲೋಚನೆಗಳಿಲ್ಲದೆ ಆಗಷ್ಟೇ ಎದ್ದಿರ್ತೀರ, ಎಲ್ಲದೂ ಕೂಡ ಫ್ರೆಶ್ ಆಗಿರುತ್ತೆ. ನೀವು ಕೂಡ ಫ್ರೆಶ್ ಆಗಿರ್ತೀರ, ನಿಮ್ಮ ಬ್ರೈನು ಎಲ್ಲದೂ ಕೂಡ ಫ್ರೆಶ್ ಆಗಿರೋದ್ರಿಂದ ಆ ಸಮಯದಲ್ಲಿ ಮೆಡಿಟೇಷನನ್ನು ಮಾಡೋದ್ರಿಂದ ಪಾಸಿಟಿವ್ ಆದಂಥ ಥಾಟ್ಸ್, ಪಾಸಿಟಿವ್ ಆದಂಥ ಎಲ್ಲ ಎನರ್ಜಿ ಕೂಡ ನಮ್ಮ ಒಳಗಡೆ ಸೇರಿಕೊಳ್ಳುತ್ತೆ. ಸೊ ಹಾಗಾಗಿನೇ ಬೆಳಗ್ಗಿನ ಸಮಯವನ್ನು ನಾವು ಮೆಡಿಟೇಷನ್ಗೆ ಆಯ್ಕೆ ಮಾಡ್ಕೋಬೇಕು. ಬ್ರಾಹ್ಮಿ ಮುಹೂರ್ತದಿಂದ 6 ಗಂಟೆ ಅಥವಾ 7 ಗಂಟೆವರೆಗೂ ನೀವು ಈ ಸಮಯದಲ್ಲಿ ಆರಾಮಾಗಿ ಮೆಡಿಟೇಷನನ್ನು ಮಾಡ್ಬೋದು. ನಿಮ್ಮ ಮೈಂಡಿಗೆ ಪಾಸಿಟಿವ್ ಆದಂಥ ಎನರ್ಜಿ ನಿಮ್ಮ ಒಳಗಡೆ ಹೋಗುತ್ತೆ ಅಂತ ಹೇಳಿದೆ. ನೀವು ಆ ಸಮಯದಲ್ಲಿ ದೀರ್ಘವಾದಂಥ ಉಸಿರನ್ನು ತಗೊಂಡು ದೀರ್ಘವಾದಂಥ ಉಸಿರನ್ನು ಹೊರಗೆ ಹಾಕ್ತಾ ಇರೋದ್ರಿಂದ ಇನ್ನು ಸೈಂಟಿಫಿಕ್ ಆಗಿ ನಿಮ್ಮ ಬಾಡಿಗೂ ಕೂಡ ತುಂಬಾ ಅಂದರೆ ತುಂಬಾ ಒಳ್ಳೆಯದು. ಯಾಕೆ ಅಂತ ಹೇಳಿದರೆ, ನಮ್ಮ ಬಾಡಿ ಒಳಗಡೆ ಆ ಸಮಯದಲ್ಲಿ, ಬೆಳಗ್ಗಿನ ಸಮಯದಲ್ಲಿ ಯಾವುದೇ ಥರದ ಆಹಾರ ಇರೋದಿಲ್ಲ, ಬೇಡವಾದಂಥ ಟಾಕ್ಸಿನ್ ಜಾಸ್ತಿ ಇರುತ್ತೆ. ಸೊ ನಾವು ದೀರ್ಘವಾದಂಥ ಉಸಿರನ್ನು ತಗೊಂಡಾಗ ಶುದ್ಧವಾದಂಥ ಆಮ್ಲಜನಕ ನಮ್ಮೊಳಗಡೆ ಹೋಗುತ್ತೆ. ಹಾಗೆಯೇ ದೀರ್ಘವಾದಂಥ ಉಸಿರನ್ನು ಬಿಟ್ಟಾಗ ಆಮ್ಲಜನಕದ ಜೊತೆಗೆ ನಮ್ಮ ಒಳಗಡೆ ಇರುವಂಥ ಒಂದು ಟಾಕ್ಸಿನ್ ಏನಿದೆಯಲ್ಲ ಅದು ಕೂಡ ಹೊರಗಡೆ ಬರ್ತಾ ಇರುತ್ತೆ. ಅಂದರೆ ನಾವಿವಾಗ ಶುದ್ಧವಾದಂಥ ಗಾಳಿಯನ್ನು ತಗೊಂಡ್ಬಿಟ್ಟು ನಮ್ಮ ಒಂದು ಒಳಗಡೆ ಇರುವಂಥ, ನಮ್ಮ ಬಾಡಿಯ ಒಳಗಡೆ ಇರುವಂಥ ಒಂದು ಟಾಕ್ಸಿನ್ ಆದಂಥ ಒಂದು ಕೆಟ್ಟ ಒಂದು ಆಮ್ಲವನ್ನು ನಾವೇನು ಮಾಡ್ತಾ ಇದ್ದೀವಿ, ಹೊರಗೆ ಹಾಕ್ತಾ ಇದ್ದೀವಿ. ಈ ಥರ ನೀವು 5ರಿಂದ 10 ನಿಮಿಷ ಅಥವಾ 15 ನಿಮಿಷ, 20 ನಿಮಿಷದವರೆಗೂ ಈ ಥರ ಮಾಡಿದ್ರಿ ಅಂತಂದರೆ ಖಂಡಿತ ನಿಮ್ಮೊಳಗಡೆ ನೀವು ಅದ್ಭುತವಾದಂಥ ಬದಲಾವಣೆಯನ್ನು ಕಾಣ್ತಾ ಹೋಗ್ತೀರಾ. ಯಾಕೆ ಇದನ್ನು ಯಾವ ಥರ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಇವಾಗ ನೀವು ಒಂದು ಗ್ಲಾಸ್ ನೀರಲ್ಲಿ ಯಾವುದೋ ಥರದ ಒಂದು ನೀರು, ಅಂದರೆ ಬೇರೆ ಒಂದು ಕಲರಿನ ನೀರನ್ನು ಇಟ್ಕೊಳ್ಳಿ. ಆ ನೀರಿಗೆ ನೀವು ಮೇಲಿಂದ ಶುದ್ಧವಾದಂಥ ನೀರನ್ನು ಪದೇ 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 ಹಾಕ್ತಾ ಹೋಗಿ ಕ್ರಮೇಣ ಆ ನೀರು ಹೊರಗೆ ಹೋಗಿ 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 ಏನಾಗುತ್ತೆ, ಅದರೊಳಗಡೆ ಇರುವಂಥ ಏನು ಕಲರಿನ ನೀರಿರುತ್ತಲ್ವ, ಸೊ ಅದೆಲ್ಲದೂ ಕೂಡ ಹೋಗಿ ಪ್ಯೂವರ್ ಆದಂಥ ನಮ್ಮ ಒಂದು ನೀರೇನಿರುತ್ತಲ್ಲ ಅದು ಶುದ್ಧವಾದಂಥ ನೀರು ಇರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ನಾವು ಉಸಿರಾಟ ಕ್ರಿಯೆಯನ್ನು ಎಷ್ಟು ಜೋರಾಗಿ ಮಾಡ್ತೀವೋ ಬೆಳಗ್ಗೆ ದೀರ್ಘವಾಗಿ ಉಸಿರನ್ನು ತಗೊಂಡು ದೀರ್ಘವಾದಂಥ ಉಸಿರನ್ನು ಹೊರಗೆ ಹಾಕ್ತಾ ಹೋದಾಗೆ ನಮ್ಮ ಬಾಡಿಯ ಒಳಗಡೆ ಇರುವಂಥ ಎಲ್ಲ ಟಾಕ್ಸಿನ್ ಏನಾಗುತ್ತೆ, ಕ್ರಮೇಣ ಹೊರಗೆ ಹೋಗ್ತಾ ಹೋಗುತ್ತೆ, ಶುದ್ಧವಾದಂಥ ಗಾಳಿ ಒಳಗೆ ಸೇರ್ತಾ ಹೋಗುತ್ತೆ. ಇದನ್ನು ಸ್ವಲ್ಪ ದಿನ ಮಾಡ್ತಾ ಹೋಗಿ ನಿಮ್ಗೇನಾದರೂ ಯಾವುದೋ ಥರದ ಸಣ್ಣ ಪುಟ್ಟ ಯಾವುದೋ ಒಂದು ಇದರದ್ದು, ಅಂದರೆ ಹೃದಯದಿರ್ಬೋದು ಅಥವಾ ಲಿವರ್ಸ್ ಬಗ್ಗೆ ಇರ್ಬೋದು ಅಥವಾ ಲಂಗ್ಸ್ ಬಗ್ಗೆ, ಕರಳುಗಳ ಬಗ್ಗೆ, ಇದ್ರ ಬಗ್ಗೆ ಚಿಕ್ಕ ಚಿಕ್ಕದು ಏನಾದರೂ ನಿಮಗೆ ಸಮಸ್ಯೆ ಇತ್ತು ಅಂತಂದರೆ ಅದೆಲ್ಲದೂ ಕೂಡ ವಾಸಿಯಾಗತ್ತೆ. ಸೊ ಇದೆಲ್ಲದಕ್ಕೂ ಕೂಡ ನಮ್ಮ ಒಂದು ಶುದ್ಧವಾದಂಥ ಗಾಳಿ ಏನಿರತ್ತಲ್ಲ, ನಾವು ಒಳಗಡೆ ತಗೊಂಡಾಗ ಅಲ್ಲೆಲ್ಲ ಕೂಡ ಸೇರ್ಕೊಂಡ್ಬಿಟ್ಟು ಅಲ್ಲಿರುವಂಥ ಒಂದು ಟಾಕ್ಸಿನ್ ಹೊರಗೆ ಬರುತ್ತೆ. ಸೊ ಇದನ್ನು ನೀವು ಮಾಡುವಂಥದ್ದು ಮೆಡಿಟೇಷನನ್ನು ಸಂದರ್ಭದಲ್ಲಿ ಇದನ್ನು ಜಾಸ್ತಿ ಮಾಡೋದ್ರಿಂದ ಇದರ ಒಂದು ಬೆನಿಫಿಟನ್ನು ನೀವು ತಗೊಳ್ಬೋದು. ಹಾಗಾಗಿನೇ ನಾವು ಮೆಡಿಟೇಷನನ್ನು ಮಾಡುವಾಗ ಜಾಸ್ತಿ ಗಮನ ಕೊಡಬೇಕಾಗಿರುವಂಥದ್ದು ಉಸಿರಾಟದ ಕಡೆ ನಮ್ಮ ಒಂದು ಕೇಂದ್ರೀಕರಣ ಇರಬೇಕು. ಹಾಗೆ ಉಸಿರಾಟ ಕ್ರಿಯೆಯನ್ನು ಕೂಡ ನಾವು ಜಾಸ್ತಿ ಮಾಡಬೇಕು. ರಿಲ್ಯಾಕ್ಸ್ ಆಗಿ ಉಸಿರನ್ನು ತಗೊಳ್ಳೋದು, ರಿಲ್ಯಾಕ್ಸ್ ಆಗಿ ಉಸಿರನ್ನು ಬಿಡುವಂಥದ್ದು. ಈ ಥರ ನೀವು 5ರಿಂದ 10 ನಿಮಿಷ ಮಾಡಬೇಕಾಗತ್ತೆ. ಇನ್ನು 2 ವೀಕ್ ಆದ ನಂತರ ಇದರ ಟೈಮನ್ನು ಸ್ವಲ್ಪ ಇನ್ಕ್ರೀಸ್ ಮಾಡ್ತಾ ಹೋಗಿ, ನಿಧಾನಕ್ಕೆ ಟೈಮನ್ನು ಸ್ವಲ್ಪ ಜಾಸ್ತಿ ಜಾಸ್ತಿ ಮಾಡ್ತಾ ಹೋಗಿ. ನೀವು ಮೆಡಿಟೇಷನನ್ನು ಯಾವ ರೀತಿ ಬೇಕಾದರೂ ಮಾಡ್ಬೋದು. ಓಂ ಎಂದು ಹೇಳುವುದ್ರ ಮುಖಾಂತರ ಮಾಡ್ಬೋದು, ಅಥವಾ ಓಂ ಅನ್ನುವಂಥ ಶಬ್ದವನ್ನು ಕೇಳುವುದರ ಮುಖಾಂತರ ಮಾಡ್ಬೋದು, ಅಥವಾ ಯಾವುದಾದ್ರೂ ಒಂದು ವಸ್ತುವಿನ ಮೇಲೆ ಫೋಕಸ್ ಮಾಡಿಕೊಂಡು ಮಾಡ್ತಾ ಹೋಗ್ಬೋದು. ಇಲ್ಲ ಅಂತಂದರೆ ನೀವು ಕಾಮ್ ಆಗಿರುವಂಥ ಮ್ಯೂಸಿಕ್ಕನ್ನು ಕೇಳ್ತಾ ಬೇಕಾದರೂ ಮಾಡ್ಬೋದು. ಮತ್ತು ಮೆಡಿಟೇಷನನ್ನು ಮಾಡುವಾಗ ನಮಗೆ ಹಲವಾರು ಯೋಚನೆಗಳು ಬರ್ತವೆ. ಇದು ಬರಬಾರ್ದು ಅಂತ ಏನಿಲ್ಲ. ಇಲ್ಲಿ maditation ಅನ್ನುವಂಥದ್ದು ಒಂದು ನಾರ್ಮಲ್ ಪ್ರೊಸೆಸ್. maditation ಮಾಡುವಾಗ ಇದು ಕಾಮನ್. maditation ಮಾಡುವಾಗ ನಮಗೆ ರುಟೀನ್ ವರ್ಕು ನೆನಪಿಗೆ ಬರ್ತಿರುತ್ತೆ, ಅಥವಾ ಫ್ರೆಂಡ್ಸ್ ಅಥವಾ ರಿಲೇಟಿವ್ಸ್ ಬಗ್ಗೆ ನಮಗೆ ಯೋಚನೆ ಬರ್ತಾ ಇರುತ್ತೆ, ಅಥವಾ ನೀವು ಒಂದು ಯಾವುದೋ ಒಂದು ಸ್ಟೋರಿಯನ್ನು ಮೂಡಲ್ಲಿ ನೀವು ಹೋಗುವಂಥದ್ದಾಗಿರ್ಬೋದು. ಇವೆಲ್ಲವೂ ಕೂಡ ನಾರ್ಮಲ್ ಆಗಿರುತ್ತೆ. ಮನಸ್ಸೆಂಬುದು ಒಂದು ಚಂಚಲವಾಗಿರುತ್ತೆ. ಮನಸ್ಸು ಅನ್ನುವಂಥದ್ದು ಚಂಚಲ ಅಂತ ಹೇಳ್ತಾರೆ. ಹಾಗಾಗಿನೇ ಮನಸ್ಸು ಮಂಗ್ಯ ಅಂತ ಅನ್ನುವಂಥದ್ದು. ಇವಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೇಬಾರ್ದು. ಇವುಗಳಿಗೆ ಒಂದು ಲೇಬಲನ್ನು ಕೊಡದೆ, ಅದಕ್ಕೆ ಯಾವುದೇ ಒಂದು ಕೆಟ್ಟದ್ದು ಒಳ್ಳೆಯದು ಅನ್ನುವಂಥ ಲೇಬಲನ್ನು ಕೊಡದೆ, ಅದನ್ನು ಯಾವುದೇ ಥರದ ಜಡ್ಜ್ ಮಾಡದೆ, ಜಸ್ಟ್ ಅದ್ರ ಥಾಟ್, ಅವೊಂದಿಷ್ಟು ಥಾಟ್ಗಳು ಅವನ್ನು ಹಾಗೆ ಬಿಡಬೇಕು ಅಷ್ಟೇ ಅನ್ಕೋಬೇಕೇ ವಿನಃ ಅದಕ್ಕೆ ಯಾವುದೇ ಥರದ ಜಡ್ಜ್ಮೆಂಟನ್ನು ಕೊಡುವಂಥದ್ದಾಗಿರ್ಬೋದು, ಅದಕ್ಕೆ ಯಾವುದೇ ಥರದ ಲೇಬಲನ್ನು ಕೊಡುವಂಥದ್ದಾಗಿರ್ಬೋದು. ಹಾಗೆ ನಾವು ಮೆಡಿಟೇಷನನ್ನು ಮಾಡ್ತಾ ಮಾಡುವಾಗ ನಮ್ಗೆ ಯಾಕೆ ಹೀಗಾಗತ್ತೆ, ನನಗೆ ಕಂಟ್ರೋಲೇ ಆಗಲ್ವಲ್ಲ, ನಮ್ಗೆ ಜಾಸ್ತಿ ಇಮ್ಯಾಜಿನೇಷನ್ ಬರ್ತಿರತ್ತಲ್ಲ, ಈ ಥರ ಎಲ್ಲ ಅಂದ್ಕೊಂಡ್ಬಿಟ್ಟು ನಿಮ್ಮ ಮೇಲೆ ನೀವು ಬೇಜಾರನ್ನು ಮಾಡ್ಕೋಬಾರ್ದು. ಹಾಗೆ ಇದನ್ನು ನಾರ್ಮಲ್ ಆಗಿದ್ದಾಗ, ಅಂದರೆ ಮೆಡಿಟೇಷನನ್ನು ಮುಗಿದ ನಂತರ ನೀವು ನಾರ್ಮಲ್ ಆಗಿ ಫುಲ್ ಡೇ ಇರ್ತೀರಲ್ವ, ಆ ಸಮಯದಲ್ಲಿ ಅಂದ್ಕೊಳ್ತಿರ್ತೀರ, ಅಯ್ಯೋ ನಾನು maditation ಮಾಡ್ತಾ ಇರ್ತೀನಿ, ಬಟ್ ನನಗೆ ಈ ಥರ ಎಲ್ಲ ಯೋಚನೆ ಬರುತ್ತಲ್ಲ, ಹೀಗಾಯ್ತಲ್ಲ ಹಾಗಾಯ್ತಲ್ಲ ಅಂತ ಬೇರೆ ಸಮಯದಲ್ಲೂ ಕೂಡ ನೀವು ಯೋಚನೆ ಮಾಡಬಾರ್ದು. ಆ ಥರ ಯೋಚನೆ ಮಾಡಿದ್ರಿ ಅಂತಂದರೆ ನಿಮ್ಮ ಸಬ್ಕಾನ್ಸಿಯಸ್ ಮೈಂಡಲ್ಲಿ ಅದು ಹೋಗಿ ಕೂತ್ಕೊಬಿಡುತ್ತೆ. ಅಂದರೆ ನಾನು maditation ಮಾಡುವಾಗ ನನಗೆ ಈ ಥರ ಇಮ್ಯಾಜಿನೇಷನ್ ಬರುತ್ತೆ, ನನಗೆ ಈ ಥರ ಆಗುತ್ತೆ, ಆ ಥರ ಆಗುತ್ತೆ ಅಂತ ನೀವು ನಾರ್ಮಲಾಗಿ ಮಾತಾಡಿದರೂ ಕೂಡ ನಿಮ್ಮ ಸಬ್ಕಾನ್ಸಿಯಸ್ ಮೈಂಡಿಗೆ ಆ ಥಾಟನ್ನು ಕಳಿಸಿದಾಗತ್ತೆ. ಸೊ ಹಾಗಾಗಿ ಇವೆಲ್ಲವೂ ಕೂಡ ನಾರ್ಮಲ್ ಆಗಿದ್ದು, ಇದೆಲ್ಲದೂ ಕೂಡ ಕಾಮನ್, ಇದೆಲ್ಲದನ್ನು ಕೂಡ ನಾವು ತಲೆ ಕೆಡಿಸ್ಕೋಬಾರ್ದು ಅನ್ನುವಂಥದ್ದು ಇರಬೇಕೇ ವಿನಃ ಅದನ್ನೇ ವಿಚಾರ ಮಾಡುವಂಥದ್ದಲ್ಲ, ಈ ಥರ ಆಗುತ್ತಲ್ಲ ಅಂತ ಯೋಚನೆಯೂ ಕೂಡ ಮಾಡಬಾರ್ದು. ಹಾಗಾದರೆ ಏನು ಮಾಡಬೇಕು ಅಂತ ಹೇಳಿದರೆ ವೆರಿ ಸಿಂಪಲ್, ಅವನ್ನು ಈಸಿಯಾಗಿ ತಗೊಳ್ಬೇಕು. ಅವುಗಳ ಆ ಥರ ಆಲೋಚನೆ ಬಂದಾಗ ನೇರವಾಗಿ ನಾವು ಉಸಿರಾಟದ ಕಡೆ ಗಮನ ಕೊಡಬೇಕು. ನೀವು ಇವಾಗ maditation ಮಾಡಲಿಕ್ಕೆ ಕೂತ್ಕೊಂಡಿದ್ದೀರಾ, ಯಾವುದೋ ಒಂದು ಮ್ಯೂಸಿಕ್ಕನ್ನು ಕೇಳಿಕೊಂಡು ಮೆಡಿಟೇಷನನ್ನು ಮಾಡ್ತಾ ಇದ್ದೀರಾ, ನಿಮ್ಗೆ ಯಾವುದೋ ಒಂದು ಸಿಚುವೇಶನ್ ನೆನಪಾಗ್ತಾ ಇದೆ, ಅಥವಾ ಯಾವುದೋ ವ್ಯಕ್ತಿ ನೆನಪಾಗ್ತಾ ಇದ್ದಾರೆ, ಅಥವಾ ಯಾವುದೋ ಒಂದು ಸ್ಟೋರಿ ಮೂಡಲ್ಲಿ ನೀವು ಹೋಗಿದ್ದೀರಾ ಅಂತಂದರೆ ಸಡನ್ನಾಗಿ ನೀವೇನು ಮಾಡಬೇಕಾಗತ್ತೆ, ಅಲ್ಲಿಂದ ಬಂದು ಉಸಿರಾಟದ ಕಡೆ ಗಮನ ಕೊಡಬೇಕು. ಇದನ್ನೇ ಅವೇರ್ನೆಸ್ ಅನ್ನುವಂಥದ್ದು. ನೀವು ಎಷ್ಟು ಬೇಗ ಎಚ್ಚೆತ್ಕೊಳ್ತೀರೋ ಅಷ್ಟು ಬೇಗ. ಇವಾಗ ಏನೋ ಒಂದು ಥಾಟ್ಸ್ ಬಂದಿದೆ, ಸೊ ಅದನ್ನು ನಾವೇನು ಮಾಡಬೇಕು, ಜಸ್ಟ್ ಅದನ್ನು ಸ್ವೀಕರಿಸಬೇಕು. ಯಾವುದೇ ಥರದ ಅದಕ್ಕೆ ಲೇಬಲನ್ನು ಕೊಡಬಾರ್ದು. ಈ ಥರ ಆಯ್ತಲ್ಲ, ಆ ಥರ ಆಯ್ತಲ್ಲ, ಇದು ಕೆಟ್ಟದ್ದು ಒಳ್ಳೆಯದು ಅಂತ ಜಡ್ಜ್ಮೆಂಟು ಕೂಡ ಕೊಡಬಾರ್ದು. ಇದೆಲ್ಲದನ್ನು ಕೂಡ ಸ್ವೀಕರಿಸ್ತಾ ಉಸಿರಾಟದ ಕಡೆ ನೀವೇನು ಮಾಡಬೇಕಾಗತ್ತೆ, ಗಮನ ಕೊಡ್ತಾ ಮೆಡಿಟೇಷನನ್ನು ಮಾಡಬೇಕು. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಇದೇನಾಗುತ್ತೆ, ಕ್ರಮೇಣ ಇದು ಕಡಿಮೆ ಆಗ್ತಾ ಹೋಗುತ್ತೆ. ಮೊದಲೆಲ್ಲ ಈ ಥರ ಆಗ್ತಾನೆ ಇರುತ್ತೆ. ನೀವು ಪೂರ್ತಿ ಮೆಡಿಟೇಷನನ್ನು ಮಾಡುವಾಗ ಒಂದು 10 ನಿಮಿಷ maditation ಮಾಡುವಾಗ ಸುಮಾರು 3ರಿಂದ 4 ಟೈಪು ಏನಾದರೂ ಒಂದು ನೆನಪಿಗೆ ಬಂದೇ ಬಂದಿರುತ್ತೆ. ಒಂದು ಬಿಟ್ಟು ಸಡನ್ನಾಗಿ ಅದನ್ನು ಅವಾಯ್ಡ್ ಮಾಡಿಬಿಟ್ಟು ಉಸಿರಾಟದ ಕಡೆ ಗಮನ ಕೊಡ್ತೀರಾ, ಮತ್ತೆ ಸ್ವಲ್ಪ ಹೊತ್ತಿಗೆ ಮತ್ತೊಂದು ವಿಷಯ ನೆನಪಿಗೆ ಬರುತ್ತೆ, ಅಥವಾ ಮತ್ತೊಂದು ಸ್ವಲ್ಪ ಹೊತ್ತಿಗೆ ಮತ್ತೊಂದು ವಿಷಯ ನೆನಪು ಬರುತ್ತೆ. ಒಂದು 10 ನಿಮಿಷ ನೀವು ಮೆಡಿಟೇಷನನ್ನು ಮಾಡುವಾಗ ಸುಮಾರು 3ರಿಂದ 4 ಸರಿ ಆದರೂ ಈ ಥರ ಆಗ್ತಿರತ್ತೆ. ಒಬ್ಬೊಬ್ಬರಿಗೆ ಈ ಥರ ಆಗ್ತಿರಲ್ಲ. ಮೆಡಿಟೇಷನನ್ನು ಮಾಡುವಾಗ ಕಣ್ಮುಚ್ಕೊಂಡು ಕೂತ್ಕೊಂಡಾಗ ಕೆಲವೊಬ್ಬರಿಗೆ ಒಂದು ಪೂರ್ತಿ ಕತ್ತಲೆಯಾದಂಥ ವಾತಾವರಣ ಕಾಣುವಂಥದ್ದು, ಕೆಲವೊಬ್ಬರಿಗೆ ಬರೀ ತರಂಗಗಳು ಕಾಣ್ತಾ ಇರುವಂಥದ್ದು, ಕೆಲವೊಬ್ಬರಿಗೆ ಬಣ್ಣಗಳು ಕಾಣ್ತಾ ಇರುವಂಥದ್ದು, ಇನ್ನು ಕೆಲವರಿಗೆ ಯೂನಿವರ್ಸ್ ಕಾಣಿಸ್ತಿರುತ್ತೆ. ಯೂನಿವರ್ಸಲ್ಲಿರುವಂಥ ನಕ್ಷತ್ರಗಳು ಎಲ್ಲ ಆಕಾಶಕಾಯಗಳು ಕಾಣಿಸ್ತಿರತ್ತೆ, ಅಲ್ಲೆಲ್ಲದೂ ಕೂಡ ಏನೇನೋ ಓಡಾಡ್ದಂಗೆ ಕಾಣಿಸ್ತಿರತ್ತೆ. ಸೊ ಇದೆಲ್ಲದೂ ಕೂಡ ಅವರವರ ಒಂದು ಇದಕ್ಕೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಬಟ್ ಇದಕ್ಕೆ ಯಾವುದೇ ಥರದ ಲೇಬಲನ್ನು ಕೊಡಬಾರ್ದು. ಒಂದು ಹೇಳ್ತೀನಿ, ನಾವು ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕು ಅಂತಂದರೆ ನಾವು ನಮ್ಮ ಒಂದು ಥರ್ಡ್ I open ಆಗಬೇಕು ಅಂತ ಹೇಳಿದರೆ maditation ಮುಖಾಂತರನೇ ಸಾಧ್ಯ. ನಾವೇನಾದರೂ ಒಂದು ಸಾಧನೆ ಮಾಡಬೇಕು, ನಾವು ಅಂದ್ಕೊಂಡಿದ್ದು ನಮಗೆ ಸಿಗಬೇಕು, ಯೂನಿವರ್ಸ್ ಜೊತೆಗೆ ನಾವು ಕನೆಕ್ಟ್ ಆಗಬೇಕು, ನಾವೇನು ಅಂದ್ಕೊಂಡಿದ್ವೋ ಅದೆಲ್ಲದೂ ಕೂಡ ನಮ್ಮ ಲೈಫಲ್ಲಿ ನಡಿಬೇಕು ಅಂತ ಹೇಳಿದರೆ ನಾವು maditation ಮುಖಾಂತರನೇ ಇದೆಲ್ಲದನ್ನು ಕೂಡ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಇದರಲ್ಲಿ ಯಾವುದೇ ಥರದ ಜಾದು ಮಂತ್ರ ಅದು ಇದು ಏನೂ ಇಲ್ಲ. ಮೆಡಿಟೇಷನನ್ನು ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ, ಮೆಡಿಟೇಷನ್ಗೆ ಒಂದೇ ದಿನಕ್ಕೆ ಎರಡೇ ದಿನಕ್ಕೆ ಆಗಲ್ಲ, ಇದನ್ನು ವರ್ಷಗಟ್ಟಲೆ ನೀವು ಮೆಡಿಟೇಷನನ್ನು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಎಷ್ಟು ಪ್ರಾಕ್ಟೀಸ್ ಮಾಡ್ತಾ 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 ಹೋಗ್ತೀರೋ ಅಷ್ಟು ನೀವು ಏನಾಗ್ತೀರಾ, ಯೂನಿವರ್ಸ್ಗೆ ಕನೆಕ್ಟ್ ಆಗ್ತಾ ಹೋಗ್ತೀರಾ. ನಿಮ್ಮ ಬೇಕು ಬೇಡಿಕೆಗಳು ಕ್ರಮೇಣವಾಗಿ ನೆರವೇರ್ತಾ ಹೋಗುತ್ತೆ. ನೀವೇನು ಅಂದ್ಕೊಂಡಿದ್ದೀರೋ ಅದೆಲ್ಲದೂ ಕೂಡ ಆಗತ್ತೆ. ನಿಮ್ಮ ಥರ್ಡ್ I open ಆಗುತ್ತೆ. ನಿಮ್ಮ ಥರ್ಡ್ I open ಆಯಿತು ಅಂತ ಹೇಳಿದರೆ ನಿಮ್ಮ ಎಲ್ಲ ಒಂದು ಆಲೋಚನೆ ಏನಿರುತ್ತಲ್ಲ ಅದೆಲ್ಲದೂ ಕೂಡ ಪಾಸಿಟಿವ್ ಆಗಿರುತ್ತೆ. ನೀವೇನು ಕೆಲಸ ಮಾಡ್ತೀರಾ ಅದರಲ್ಲೆಲ್ಲದರಲ್ಲೂ ಕೂಡ ಸಕ್ಸಸ್ ನಿಮ್ಮದಾಗಿರುತ್ತೆ. ಟೋಟಲಿ ಹೇಳಬೇಕು ಅಂತಂದರೆ ಏನನ್ನಾದರೂ ಒಂದು ನಾವು ಪಡ್ಕೋಬೇಕು ಅಂತ ಹೇಳಿದರೆ ನಾವಿಲ್ಲಿ maditation ಮುಖಾಂತರನೇ ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಅಂತ ಅನ್ನುವಂಥದ್ದು. ಹಾಗಾಗಿನೇ ಮೆಡಿಟೇಷನನ್ನು ತಮ್ಮ ಲೈಫಲ್ಲಿ ಯಾರು ಅಳವಡಿಕೆ ಮಾಡ್ಕೊಂಡಿರ್ತಾರೋ ಅವರ ಬಾಡಿ ಮೈಂಡ್ ಎರಡೂ ಕೂಡ ಕೂಲಾಗಿರುತ್ತೆ. ಹಾಗಾಗಿನೇ ನಾವು ಜ್ಞಾನಿಗಳನ್ನು ನೋಡಿದಾಗ, ಋಷಿಮುನಿಗಳನ್ನು ನೋಡಿದಾಗ ಆಟೋಮೆಟಿಕ್ಕಾಗಿ ಅವರನ್ನು ನೋಡಿದ ತಕ್ಷಣವೇ ನಮಗೆ ಧನ್ಯತಾ ಮನೋಭಾವನೆ ಬರುತ್ತೆ. ಅವರಿಗೆ ನಾವು ನಮಸ್ಕಾರ ಮಾಡಬೇಕು ಅಂತ ಅನಿಸ್ತಿರುತ್ತೆ. ಯಾಕೆಂದರೆ ಅಂಥ ಒಂದು ತೇಜಸ್ಸು, ಅಂಥ ಒಂದು ಹುಮ್ಮಸ್ಸು ಅವರ ಮುಖದಲ್ಲಿ ಕಾಣಿಸ್ತಿರುತ್ತೆ, ಆ ಜ್ಞಾನಿಗಳ ಮುಖದಲ್ಲಿ ಕಾಣಿಸ್ತಿರುತ್ತೆ. ಹಾಗಾಗಿನೇ ಹೇಳುವಂಥದ್ದು face is index of mind ಅಂತ ಹೇಳಿ. ಯಾವ ವ್ಯಕ್ತಿ ತನ್ನ ಮೈಂಡನ್ನು, ತನ್ನ ಬಾಡಿಯನ್ನು ಕೂಲಾಗಿ ಇಟ್ಕೊಂಡಿರ್ತಾನೋ ಆತ ಪಾಸಿಟಿವ್ ಆದಂಥ ಥಿಂಕಿಂಗನ್ನು ಮಾಡ್ತಾ ಇರ್ತಾನೆ, ಪಾಸಿಟಿವ್ ಆದಂಥ ಕೆಲಸಗಳನ್ನೇ ಮಾಡ್ತಾ ಇರ್ತಾನೆ. ಅವನು ಏನು ಅಂದ್ಕೊಂಡಿರ್ತಾನೋ ಆತನ ಗುರಿ ಕೂಡ ಬೇಗನೆ ತಲುಪುತ್ತೆ. ಪ್ರತಿನಿತ್ಯನೂ ಯಾವ್ಯಾವುದಕ್ಕೂ ಟೈಮನ್ನು ನಾವು ವೇಸ್ಟ್ ಮಾಡ್ತಾ ಇರ್ತೀವಿ. 24 ಗಂಟೆಗಳಲ್ಲಿ ಜಸ್ಟ್ ಒಂದು 20ಯಿಂದ 30 ಮಿನಿಟ್ಸ್ ನಾವು ಮೆಡಿಟೇಷನ್ಗೋಸ್ಕರ ಏನಾದರೂ ಎತ್ತಿಟ್ಕೊಂಡ್ವಿ ಅಂತ ಹೇಳಿದರೆ ಖಂಡಿತ ಅದ್ಭುತವಾದಂಥ ಬದಲಾವಣೆ ನಮ್ಮ ಜೀವನದಲ್ಲಿ ಕಾಣ್ತಾ ಹೋಗುತ್ತೆ. ಇದನ್ನು ನಿಮ್ಮ ಲೈಫಲ್ಲೂ ಕೂಡ ಅಳವಡಿಕೆ ಮಾಡ್ಕೊಂಡು ನೋಡಿ, ಖಂಡಿತ ಬದಲಾವಣೆಯನ್ನು ನೀವೇ ಹೇಳ್ತೀರಾ. ಒಂದು 2ರಿಂದ 3 ತಿಂಗಳಲ್ಲಿ ಆರಾಮಾಗಿ ನಿಮ್ಮೊಳಗಡೆ ನೀವು ಏನು ಬದಲಾವಣೆ ಆಗ್ತಾ ಇದ್ದೀರಾ ಅನ್ನುವಂಥದ್ದು ಗೊತ್ತಾಗ್ತಾ ಹೋಗುತ್ತೆ. ಯಾರೆಲ್ಲ ಬಿಗಿನರ್ಸ್ ಮೆಡಿಟೇಷನನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ತಡ ಮಾಡೋಕ್ಕೆ ಹೋಗ್ಬೇಡಿ. ಆಲ್ರೆಡಿ ತಡ ಆಗಿದೆ ನಿಮ್ಮ ಲೈಫಲ್ಲಿ. ಈಗಾಗಲೇ ನೀವು ಮಾಡಬೇಕಿತ್ತು, ಇವಾಗಾದರೂ ಮಾಡ್ಕೊಳ್ಳಿ, ಇನ್ನೂ ಟೈಮ್ ಇದೆ. ಸೊ ಇವಾಗಾದರೂ ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾವುದಾದ್ರೂ ಒಂದು ಕೂಲಾದಂಥ ಮ್ಯೂಸಿಕ್ಕನ್ನು ಕೇಳ್ಕೊಂಡ್ಬಿಟ್ಟು ಅಥವಾ ಓಂ ಅನ್ನುವಂಥ ಒಂದು ಶಬ್ದವನ್ನು ಉಚ್ಚರಿಸುವ ಮುಖಾಂತರ ಉಸಿರಾಟ ಕ್ರಿಯೆಯನ್ನು ಗಮನಿಸ್ತಾ ಯಾವುದೇ ಒಂದು ಇಮ್ಯಾಜಿನೇಷನ್ ಬಂದರೂ ಕೂಡ ಅದಕ್ಕೆ ಯಾವುದೇ ಥರದ ಲೇಬಲನ್ನು ಕೊಡದೆ ನಿಮ್ಮ ಒಂದು ಇಷ್ಟಾರ್ಥ ಕೋರಿಕೆಗೋಸ್ಕರ ಅಥವಾ ನೀವು ಯೂನಿವರ್ಸ್ಗೆ ಕನೆಕ್ಟ್ ಆಗಲಿಕ್ಕೋಸ್ಕರ ಮೆಡಿಟೇಷನನ್ನು ಆರಂಭ ಮಾಡ್ಕೊಳ್ಳಿ. ಓಕೆನಾ? ಧನ್ಯವಾದಗಳು.